Manmohan Singh ಅವರು ಕೊಟ್ಟಂತಹ ಯೋಜನೆಗಳು ಒಂದೆರಡಲ್ಲ. ಅದು ಮನ್ರೇಗಾ ಯೋಜನೆ ಆಗಿರ್ಬೋದು, ಪೊಲಿಯೋ ಮುಕ್ತ ಭಾರತ ಅನ್ನುವಂಥ ಯೋಜನೆ, ಆರ್ಟಿಐ, ಆರ್ಟಿಇ ಇಂತಹ ಮಹತ್ವದ ಯೋಜನೆಗಳನ್ನ ಮನಮೋಹನ್ ಸಿಂಗ್ ಅವರು ಕೊಟ್ಟರು. ಜೊತೆಗೆ ಅಮೆರಿಕದೊಂದಿಗೆ ಪರಮಾಣು ಒಪ್ಪಂದ ಸೇರಿದಂತೆ ದೇಶಕ್ಕೆ ಮನಮೋಹನ್ ಸಿಂಗ್ ಕೊಟ್ಟಿರುವಂತಹ ಕೊಡುಗೆ ಗಮನಾರ್ಹ. ಈ ಬಗ್ಗೆ ಒಂದು ರಿಪೋರ್ಟ್ ಬನ್ನಿ ನೋಡೋಣ.
ಮಾತು ಬೆಳ್ಳಿ, ಮೌನ ಬಂಗಾರ. ಈ ಮಾತಿಗೆ ಒಪ್ಪುವಂತೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಮಿತಭಾಷಿ, ಹೆಚ್ಚು ಮಾತನಾಡ್ತಿರ್ಲಿಲ್ಲ. ಆದರೆ ಇವರು ಮಾಡಿರೋ ಅಭಿವೃದ್ಧಿ ಕಾರ್ಯ, ಯೋಜನೆಗಳು ಪ್ರಧಾನಿ ಅವಧಿ ಮುಗಿದು 10 ವರ್ಷ ಕಳೆದ್ರೂ ಈಗಲೂ ಮಾತನಾಡ್ತಿವೆ. ಭಾರತದ ಬಗ್ಗೆ ದೂರದೃಷ್ಟಿ ಹೊಂದಿದ್ದ ಮನಮೋಹನ್ ಸಿಂಗ್ ಅವರ ಸಾಧನೆ ಬೆರಗು ಮೂಡಿಸುತ್ತೆ. ಹತ್ತಾರು ಯೋಜನೆಗಳ ಹರಿಕಾರ ಮನಮೋಹನ್ ಸಿಂಗ್. ಭ್ರಷ್ಟಾಚಾರದ ವಿರುದ್ಧ ಆರ್ಟಿಐ ಅಸ್ತ್ರ ಕೊಟ್ಟಿದ್ದ ನಾಯಕ ಮನಮೋಹನ್ ಸಿಂಗ್ 2004ರಲ್ಲಿ ಪ್ರಧಾನಿಯಾದ ಬಳಿಕ ಅನೇಕ ಮಹತ್ವದ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಪೈಕಿ ಆರ್ಟಿಐ ಅಂದ್ರೆ ಮಾಹಿತಿ ಹಕ್ಕು ಕಾಯ್ದೆ ಕೂಡ ಒಂದು. ಸರ್ಕಾರಿ ಸಂಸ್ಥೆಗಳಲ್ಲಿ ಪಾರದರ್ಶಕತೆ ಇರಬೇಕು ಅನ್ನೋದು ಸಿಂಗ್ರ ಆಶಯ. ಇದಕ್ಕೆ ಪೂರಕ ಎಂಬಂತೆ 2005ರಲ್ಲಿ ಆರ್ಟಿಐ ಕಾಯ್ದೆ ಜಾರಿ ಮಾಡಿದ್ರು. ಇದು ಸಾಮಾನ್ಯ ವ್ಯಕ್ತಿಗೂ ಸರ್ಕಾರಿ ಸಂಸ್ಥೆಗಳ ಮಾಹಿತಿ ಸಿಗುವಂತೆ ಮಾಡಿದ್ರು. ಈ ಮೂಲಕ ಭ್ರಷ್ಟಾಚಾರ ವಿರುದ್ಧ ಹೋರಾಡುವ ಕಾರ್ಯಕರ್ತರಿಗೆ ಬ್ರಹ್ಮಾಸ್ತ್ರವನ್ನೇ ತಂದುಕೊಟ್ಟಿದೆ. 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ. ಶಿಕ್ಷಣ, ಸಮಾಜ ಕಲ್ಯಾಣ ಕ್ಷೇತ್ರದಲ್ಲೂ ಮನಮೋಹನ್ ಸಿಂಗ್ ಅವರ ಕೊಡುಗೆ ಅಪಾರ. 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೊಳಿಸುವ ಮೂಲಕ ಬಡವರ್ಗದ ಮಕ್ಕಳು ಪ್ರತಿಷ್ಠಿತ ಶಾಲೆಗಳಲ್ಲಿ ಉಚಿತವಾಗಿ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಲಾಯಿತು. 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ಮಾಡಲಾಯಿತು. ವರ್ಷದಲ್ಲಿ 100 ದಿನ ಗ್ರಾಮೀಣ ಜನರಿಗೆ ಉದ್ಯೋಗಾವಕಾಶ. ಇನ್ನು ಗ್ರಾಮೀಣ ಭಾರತದ ಬಗ್ಗೆಯೂ ಮನಮೋಹನ್ ಸಿಂಗ್ ಅವರಿಗೆ ಬಹುದೊಡ್ಡ ಕನಸಿತ್ತು. ಹೀಗಾಗಿ 2005ರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಪರಿಚಯಿಸಿದ್ರು. ಈ ಕಾಯ್ದೆ ಪ್ರಕಾರ ಕೂಲಿ ಕಾರ್ಮಿಕರಿಗೆ ಒಂದು ವರ್ಷದಲ್ಲಿ 100 ದಿನ ಕೆಲಸ ಕೊಡಬೇಕು. ಈಗಲೂ ಅನೇಕರು ಈ ಉದ್ಯೋಗ ಖಾತ್ರಿಯನ್ನೇ ನಂಬಿಕೊಂಡಿದ್ದಾರೆ. ಜನಸಾಮಾನ್ಯರ ಜೀವನೋಪಾಯ, ಜೀವನಾಂಶ ಮತ್ತು ಉದ್ಯೋಗವನ್ನು ಒದಗಿಸುವ ಗುರಿ ಇರೋ ಈ ಯೋಜನೆ ಮಹತ್ವಗಳಲ್ಲೇ ಮಹತ್ವದ್ದು. ಪೊಲಿಯೋ ಮುಕ್ತ ಭಾರತದ ರೂವಾರಿ. ಪೊಲಿಯೋ ಮುಕ್ತ ಭಾರತ ಮಾಡುವುದಕ್ಕೆ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದಲೂ ಸಿಂಗ್ ಶ್ರಮಿಸಿದ್ರು. ಕೊನೆಗೆ ಭಾರತ ತನ್ನ ಕೊನೆಯ ಪೋಲಿಯೋ ಪ್ರಕರಣವನ್ನ 2011ರ 13 ಜನವರಿಗೆ ದಾಖಲಿಸಿತ್ತು. ಇದರೊಂದಿಗೆ ಇವರ ಆಡಳಿತಾವಧಿಯಲ್ಲಿ ಭಾರತ ಫೆಬ್ರವರಿ 24, 2012ರಂದು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಪ್ರಮಾಣ ಪಡೆಯಿತು.
ಚಂದ್ರಯಾನ ಮಂಗಳಯಾನಕ್ಕೂ ಮನಮೋಹನ್ ಸಿಂಗ್ರೇ ಅಡಿಪಾಯ. ಇವತ್ತು ದೇಶ ಸರಾಗವಾಗಿ ಚಂದ್ರಯಾನ ಮಂಗಳಯಾನ ಮಾಡ್ತಿದೆ. ಇದಕ್ಕೆ ಆಧಾರವೇ ಮನಮೋಹನ್ ಸಿಂಗ್. 2008ರ ಅಕ್ಟೋಬರ್ 22ರಂದು ಭಾರತದ ಮೊದಲ ಚಂದ್ರ ಅನ್ವೇಷಣೆಗೆ ಕೈ ಹಾಕಿದ್ರು. ಚಂದ್ರಯಾನ 1 ಆರಂಭಿಸುವ ಮೂಲಕ ಬಾಹ್ಯಾಕಾಶ ಕಾರ್ಯಸೂಚಿ ಹೆಚ್ಚಿಸಿದ್ರು. ಇಷ್ಟಕ್ಕೆ ನಿಲ್ಲದ ಅಂದಿನ ಪ್ರಧಾನಿ ಸಿಂಗ್ 2013ರ ನವೆಂಬರ್ 5ರಂದು ಮಾರ್ಸ್ ಆರ್ಬಿಟರ್ ಮಿಷನ್ ಶುರು ಮಾಡಿದ್ರು. ಹಸಿವು ಮುಕ್ತ ಭಾರತಕ್ಕೆ ಪಣ ತೊಟ್ಟಿದ್ದ ಸಿಂಗ್ ದೇಶದ ಯಾವೊಬ್ಬ ಬಡವ ಕೂಡ ಹಸಿವಿನಿಂದ ನರಳಬಾರದು ಅನ್ನೋ ಕಾರಣಕ್ಕೆ 2013ರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ನ ಜಾರಿಗೆ ತಂದಿತು. ಈ ಮೂಲಕ ದೇಶದ ಮೂರನೇ ಎರಡರಷ್ಟು ಜನರಿಗೆ ರಿಯಾಯಿತಿ ದರದಲ್ಲಿ ಪಡಿತರ ಪಡೆಯುವಂತಾಯಿತು. ಭ್ರಷ್ಟಾಚಾರದ ತಡೆಗೆ ಡಿಪಿಟಿ ಜಾರಿ. ಭಾರತದ ಭ್ರಷ್ಟಾಚಾರದ ಬಗ್ಗೆ ಒಂದು ಮಾತಿದೆ, ಕೇಂದ್ರದಿಂದ 1 ರೂಪಾಯಿ ಕೊಟ್ಟರೆ ಫಲಾನುಭವಿಗೆ ತಲುಪೋದು ಕೇವಲ 15 ಪೈಸೆ ಅನ್ನೋದು. ಈ ಮಾತನಾಡಿದ್ದು ಬೇರೆ ಯಾರೂ ಅಲ್ಲ, ಖುದ್ದು ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ. ಈ ಮಾತಿನಂತೆ ಲಂಚದ ಹಾವಳಿ ಅಷ್ಟರ ಮಟ್ಟಿಗಿತ್ತು. ಇದನ್ನ ತೊಡೆದು ಹಾಕಬೇಕೆಂದು ಸಿಂಗ್ ತಂದಿದ್ದೇ ಡಿಪಿಟಿ, ಅಂದ್ರೆ ನೇರ ಲಾಭ ವರ್ಗಾವಣೆ. ಈ ಮೂಲಕ ಯೋಜನೆ ಲಾಭ ನೇರವಾಗಿ ಜನರಿಗೆ ತಲುಪಲಿದೆ. ಭಾರತ ಮತ್ತು ಅಮೆರಿಕ ಮಧ್ಯೆ ಹಲವಾರು ವರ್ಷಗಳಿಂದ ಕಗ್ಗಂಟಾಗಿ ಉಳಿದಿದ್ದ ಪರಮಾಣು ಒಪ್ಪಂದಕ್ಕೆ ಸಹಿ ಬಿದ್ದಿದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ. ಅಣುವಸ್ತ್ರವನ್ನ ನಾಗರಿಕ ಉದ್ದೇಶಕ್ಕೆ ಬಳಸುವ ಬಗ್ಗೆ ಸಿಂಗ್ ಹಾಗೂ ಅಂದಿನ ಅಮೆರಿಕ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ 2005 ಜುಲೈ 18ರಂದು ಸಹಿ ಹಾಕಿದ್ರು. ಈ ಒಪ್ಪಂದಕ್ಕೆ ಮನಮೋಹನ್ ಸಿಂಗ್ ಶ್ರಮಿಸಿದ್ದು ಅಷ್ಟಿಷ್ಟಲ್ಲ. ಹೀಗೆ ಭಾರತದ ಅಭಿವೃದ್ಧಿಗೆ ಮನಮೋಹನ್ ಸಿಂಗ್ ಕೊಟ್ಟ ಕೊಡುಗೆ ಹೇಳತೀರದು. ಆರ್ಥಿಕ ತಜ್ಞರಾಗಿದ್ದ ಸಿಂಗ್ಗೆ ದೂರದೃಷ್ಟಿ ಇತ್ತು. ಹೀಗಾಗಿಯೇ ಭಾರತದ ಭವ್ಯ ಭವಿಷ್ಯಕ್ಕಾಗಿ ಅನೇಕ ಮಹತ್ವದ ಯೋಜನೆಗಳನ್ನೇ ಕೊಟ್ಟಿದ್ದಾರೆ. Bureau report, TV9.